ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಮತ್ತಾಯನು ಬರೆದ ಶುಭ ಸಂದೇಶ ಆರನೇ ಅಧ್ಯಾಯ ವಚನ ಮೂವತ್ತು. ಅಲ್ಪ ವಿಶ್ವಾಸಿಗಳೇ, ಇಂದಿದ್ದು ನಾಳೆ ಒಲೆ ಪಾಲಾಗುವ ಬಯಲಿನ ಹುಲ್ಲಿಗೆ ದೇವರು ಹೀಗೆ ಉಡಿಸಿದರೆ ನಿಮಗೆ ಮತ್ತಷ್ಟು ಮಾಡಲಾರರೆ. ಇಸ್ರಾಯೇಲೇ ಭಯಪಡಬೇಡ, ನಾನಿರುವೆ ನಿನ್ನ ಜೊತೆ, ಭಯಪಡಬೇಡ. ಇಸ್ರಾಯೇಲೇ ಭಯಪಡಬೇಡ, ನಾನಿರುವೆ ನಿನ್ನ ಜೊತೆ, ಭಯಪಡಬೇಡ. ಯಾರಿಲ್ಲ ನನಗೆಂದು ಕೊರಗಲೇ ಬೇಡ, ಎಂದೆಂದು ಜೊತೆಗಿರುವೆ, ಭಯಪಡಬೇಡ. ಯಾರಿಲ್ಲ ನನಗೆಂದು ಕೊರಗಲೇ ಬೇಡ, ಎಂದೆಂದು ಜೊತೆಗಿರುವೆ, ಭಯಪಡಬೇಡ. ನಿನಗಾಗಿ ಜೀವ ಕೊಟ್ಟ ದೇವರು ಯೇಸು, ನಿನಗಾಗಿ ಜೀವ ಕೊಟ್ಟ ದೇವರು ಯೇಸು. ಮರಣವನ್ನು ನಾವು ಜಯಿಸಿ ನಿನ್ನ ಜೊತೆ ಇರುವೆ, ಮರಣವನ್ನು ಜಯಿಸಿ ನಾ ನಿನ್ನ ಜೊತೆ ಇರುವೆ. ಇಸ್ರಾಯೇಲೇ ಭಯಪಡಬೇಡ, ಏಸು ಇರುವರು ನನ್ನ ಜೊತೆ, ಭಯಪಡಬೇಡ, ಭಯಪಡಬೇಡ. ಅದ್ಭುತಕರವಾದ ಮಾತು, ನಮ್ಮ ಕಿವಿಗಳಿಗೆ ಬೀಳುವ ಮಾತು. ಈ ದಿನವೆಲ್ಲ ನಮ್ಮಲ್ಲಿ ಮಾರ್ದನಿಸಲಿ, ಭಯಪಡಬೇಡ ಎಂದು. ಕಾರಣ, ಈಗಿನ jeevaswara ನಾವು ನೋಡಿದ್ವಿ, ಅಲ್ಪ ವಿಶ್ವಾಸಿಗಳೇ. ಅಲ್ಪ ವಿಶ್ವಾಸಿಗಳೇ ಅಂದರೆ ವಿಶ್ವಾಸದಲ್ಲಿ ಕೊರತೆ ಉಳ್ಳವರೇ. ನಾನೆಷ್ಟು ನಿಮ್ಮ ಮಧ್ಯೆ ಇನ್ನೂ ಮಹತ್ ಕಾರ್ಯಗಳನ್ನ ಮಾಡಲಿ, ನಿಮ್ಮ ವಿಶ್ವಾಸ ಇನ್ನು ಯಾವಾಗ ದೃಢ ಹೊಂದುತ್ತದೆ? ಅದಕ್ಕೆ ಪ್ರಭು ಯೇಸು ಇಲ್ಲಿ ಒಂದು ಉದಾಹರಣೆಯನ್ನ ಸಹ ಕೊಡುತ್ತಾರೆ. ಯಾವಾಗೆಲ್ಲ ದೇವರಲ್ಲಿ ನಿಮಗೆ ವಿಶ್ವಾಸ ಕಮ್ಮಿ ಆಗುತ್ತದೋ, ನೀವು ಮಾಡಬೇಕಾದ ಒಂದು ಕೆಲಸ, ನಿಮ್ಮ ವಿಶ್ವಾಸ ಮತ್ತೆ ದೃಢವಾಗಬೇಕಾದರೆ, ಕುಸಿದು ಹೋದ ವಿಶ್ವಾಸ, ಸತ್ತು ಹೋದ ವಿಶ್ವಾಸ, ಅಲ್ಪ ವಿಶ್ವಾಸ ಪರಿಪೂರ್ಣ ಆಗಬೇಕಾದರೆ ನೀವು ಮಾಡಬೇಕಾದ ಒಂದೇ ಕೆಲಸ, ಯೇಸುನೇ ಟಿಪ್ಸ್ ಕೊಡ್ತಾ ಇದ್ದಾರೆ. ಅದೇನೆಂದರೆ, ಹೊರಗಡೆ ಮನೆ ಬಿಟ್ಟು ಹೊರಗಡೆ ಬರಬೇಕು. ಹೊರಗಡೆ ಬಂದು ಇಂದಿದ್ದು ನಾಳೆ ಒಲೆ ಪಾಲಾಗುವ ಹುಲ್ಲನ್ನು ನೋಡಬೇಕು. Praise the Lord, hallelujah. ಅದ್ಭುತಕರವಾದ ಟಿಪ್ಸ್ ಅಲ್ವಾ? ಯೇಸು ಎಷ್ಟು ಒಳ್ಳೆಯ ದೇವರು ನೋಡಿ. ಅಲ್ಪ ವಿಶ್ವಾಸಿಗಳೇ, ಯಾಕೆ ಭಯ ಪಡ್ತೀರಾ? ಎಲ್ಲೋ ನಿನಗೆ ಭಯ ಜಾಸ್ತಿ ಆಗ್ತಾ ಇದೆಯಾ? ಎಲ್ಲೋ ನಿನ್ ವಿಶ್ವಾಸ ಕಮ್ಮಿ ಆಗ್ತಾ ಇದೆಯಾ? ದೇವರು ನನ್ನ ಜೊತೆ ಇದ್ದಾರೋ ಇಲ್ವೋ? ದೇವರು ನನ್ನ ಕೈ ಬಿಟ್ಬಿಟ್ಟಿದ್ದಾರಾ? ದೇವರು ನನ್ನನ್ನು ಗುಣ ಮಾಡ್ತಾರಾ, ಗುಣ ಮಾಡಲ್ವಾ? ಯೇಸು ನನ್ನ, ನಾನೇನಾದ್ರೂ ದೇವರಿಗೆ ವಿರೋಧವಾಗಿ ದೊಡ್ಡ ಪಾಪ ಮಾಡ್ಬಿಟ್ಟಿದ್ದೇನಾ? ಯಾಕೆ ನನ್ನ ದೇವರದಲ್ಲಿ ಜೀವನದಲ್ಲಿ ನಾನು ಆಶೀರ್ವಾದ ನೋಡ್ತಾ ಇಲ್ಲ? ವಿಶ್ವಾಸದಲ್ಲಿ ನೀವು ತತ್ತರಿಸಿ ಹೋಗಿದ್ದೀರಾ? ಅಲ್ಪ ವಿಶ್ವಾಸಿಗಳಾಗಿ ಮಾರ್ಪಾಡಾಗಿದ್ದೀರಾ? ಆಗ ಯೇಸು ನಮಗೆ ಹೇಳುವ ಮಾತು, ಭಯಪಡಬೇಡ. ಅಂಥ ಸಮಯದಲ್ಲಿ ಎದ್ದು ಹೊರಗಡೆ ಬಾ. ಹೌದು, ನಾವು ಹೊರಗಡೆ ಬರಲೇಬೇಕು. ಇದೆಲ್ಲ ದೇವರ ವಾಕ್ಯ. ಇದನ್ನು ಮಾಡುವಾಗ ಅದು ನಮ್ಮಲ್ಲಿ ಜೀವವನ್ನು ತುಂಬುತ್ತದೆ.
ಪ್ರೊಫೆಟಿಕ್ ಆಕ್ಷನ್ಸ್ ಅಂತ ಹೇಳ್ತೀವಿ ನಾವು, ಪ್ರವಾದನ ಭರಿತವಾದ ಕಾರ್ಯಗಳು. ಈ ಪ್ರವಾದನ ಭರಿತವಾದ ಕಾರ್ಯಗಳನ್ನ, ಸನ್ನೆಗಳನ್ನ, ಸೂಚನೆಗಳನ್ನ ಮಾಡುವಾಗ ಅದು ಅಭಿಷೇಕವಾಗಿ ನಮ್ಮಲ್ಲಿ ಕಾರ್ಯ ಮಾಡುತ್ತದೆ. ನಿನ್ನ ವಿಶ್ವಾಸ ಕುಂದಿ ಹೋಗುವ ಸಮಯದಲ್ಲಿ ಎದ್ದು ಹೊರಗಡೆ ಬಾ, ಪ್ರಕೃತಿಯನ್ನ ಒಮ್ಮೆ ನೋಡು. ಅದರಲ್ಲೂ ವಿಶೇಷವಾಗಿ ಬಯಲಿನಲ್ಲಿ ಬೆಳೆಯುವ ಹುಲ್ಲುಗಳನ್ನ ನೋಡು. ಅದು ಎಷ್ಟು ಹಚ್ಚ ಹಸುರಾಗಿ ಕಂಗೊಳಿಸುತ್ತಾ ಇವೆ. ಆದರೆ ಒಂದೆರಡು ದಿನಗಳ ನಂತರ ಬಿಸಿಲೇರಿದಾಗ ಹುಲ್ಲು ಒಣಗಿ ಹೋಗುವುದು, ಹುಲ್ಲು ಬಾಡಿ ಹೋಗುವುದು, ಹುಲ್ಲು ಒಲೆ ಪಾಲಾಗುವುದು. ಆದರೂ ಅವುಗಳಿಗೆ ಅಷ್ಟು ಆ ಹಚ್ಚ ಹಸುರಿನ ಕಲರು, ಆ ಸಂಪತ್ತು, ಆ ಒಂದು ನೈಜತೆ, ಆ ಒಂದು ಸೊಬಗು ನೀಡಿದ ದೇವರು ನನಗೆ ಮಾಡದೇ ಇರುತ್ತಾರೆ. ಹುಲ್ಲನ್ನು ನೋಡಿ ನಿನ್ನ ವಿಶ್ವಾಸವನ್ನ ಬೆಳೆಸಿಕೋ. Praise the Lord. ಸಾಧಾರಣವಾಗಿ ನೋಡಿ, ಅನೇಕರು ಹುಲ್ಲನ್ನ ನೋಡ್ತಾ ಇರ್ತೀವಿ, ಆದರೆ ಯಾರಿಗೂ ವಿಸ್ಡಮ್ ಬರೋದಿಲ್ಲ. ಅಂದರೆ ಜ್ಞಾನ ಬೇರೆ, ವಿವೇಕ ಬೇರೆ. ಇರುವುದನ್ನು ತಿಳಿದುಕೊಳ್ಳುವುದು ಜ್ಞಾನ, ಇರುವುದರಲ್ಲಿ ಹೊಸತನವನ್ನು ಕಂಡುಕೊಳ್ಳುವುದು ವಿವೇಕ. ಉದಾಹರಣೆಗೆ ನೋಡಿ, ಎಲ್ಲರೂ ಇರುವೆಯನ್ನು ನೋಡ್ತಾ ಇದ್ರು. ಇರುವೆ ಕಾಲ ಕಾಲಕ್ಕೆ, ತಲತಲಾಂತರಕ್ಕೆ ಎಷ್ಟೋ ಪ್ರವಾದಿಗಳು, ಎಷ್ಟೋ ಜನರು ಇರುವೆಗಳನ್ನ ನೋಡ್ತಾ ಇದ್ರು. ಆದ್ರೆ ಸೊಲೋಮನ ಇರುವೆಯನ್ನ ನೋಡಿದ ವಿಧಾನ ಬೇರೆ. ಯಾಕಂದ್ರೆ ಅವನು ಜ್ಞಾನ ಮತ್ತು ವಿವೇಕಗಳಿಂದ ತುಂಬಿದಂಥ ವ್ಯಕ್ತಿ. ದೇವರ ಅಪರಿಮಿತವಾದ ಜ್ಞಾನ ವಿವೇಕವನ್ನು ಪಡೆದುಕೊಂಡಿದ್ದ ವ್ಯಕ್ತಿ ಸೊಲೋಮನ. ಎಷ್ಟೋ ಜನ ನೋಡಿದ್ರು, ಅವರೆಲ್ಲರ ಕಣ್ಣಿಗೆ ಇರುವೆ ಸಾಮಾನ್ಯ ಒಂದು ಕ್ರಿಮಿಕೀಟವಾಗಿ ಕಂಡು ಬಂದಿತ್ತು. ಆದರೆ ಸೊಲೋಮನನ ದೃಷ್ಟಿಗೆ ಆ ಇರುವೆ ಒಂದು ದೊಡ್ಡ ಪಾಠವನ್ನೇ ಹೇಳಿಕೊಡ್ತು. ಏನದು? ಇರುವೆಯನ್ನ ನೋಡಿ ಅದಕ್ಕೆ ಯಾವ ಯಜಮಾನನೂ ಇಲ್ಲದಿದ್ದರೂ ಸಹ ಮುಂದೆ ಮಳೆಗಾಲ ಬರುತ್ತದೆ ಎಂದ ಸತ್ ಸತ್ಯಾಂಶವನ್ನು ತಿಳಿದುಕೊಂಡು ಬೇಸಿಗೆ ಕಾಲದಲ್ಲೇ ತನಗೆ ಬೇಕಾದ ಆಹಾರವನ್ನು ಶೇಖರಣೆ ಮಾಡಿಟ್ಟುಕೊಳ್ಳುತ್ತದೆ. ಎಲೈ ಸೋಮಾರಿಯೇ, ಎದ್ದೇಳು. ಅದ್ಭುತಕರವಾದ ವಿವೇಕ ಅಲ್ವಾ? ಹೌದು. ಹಾಗೆ ಪ್ರಭು ಯೇಸು ಹೇಳ್ತಾರೆ, ಅಲ್ಪ ವಿಶ್ವಾಸಿಯೇ ಭಯಪಡಬೇಡ. ನಿನ್ನ ವಿಶ್ವಾಸ ತತ್ತರಿಸಿ ಹೋಗುವಾಗ ಈ ರೋಗ ಗುಣ ಆಗುತ್ತದೋ ಇಲ್ಲವೋ, ನಾನು ಇನ್ನೆಷ್ಟು ದಿನ ಬದುಕ್ತೀನೋ ಇಲ್ಲವೋ, ನನಗೆ ನಾನು ಸತ್ತೋಗ್ತೀನಾ, ಹೀಗೆಲ್ಲ ಭಯಭೀತಿಗಳು ನಿನ್ನಲ್ಲಿ ಕಾಡುವಾಗ ಹೊರಗೆ ಬಾ, ಹುಲ್ಲನ್ನು ನೋಡು. ಹುಲ್ಲು ಹಚ್ಚ ಹಸುರಾಗಿದೆಯಾ? ಹುಲ್ಲಿಗೆ ದೇವರು ಆ ಕೃಪೆ ಕೊಟ್ಟಿದ್ದಾರಾ? ಹಾಗಾದ್ರೆ ತಿಳ್ಕೊ, ಆ ಹುಲ್ಲಿಗೆ ಅಷ್ಟು ಆರೋಗ್ಯ, ಶಕ್ತಿ, ಬಲ, ಕೃಪೆ ಕೊಟ್ಟಿದ್ದೆ ಆದರೆ ದೇವರು ನನಗೂ ಸಹ ನನ್ನ ಶಕ್ತಿ, ನನ್ನ ಆರೋಗ್ಯ, ನನ್ನ ಬಲವನ್ನ ಮರುಕಳಿಸಿಕೊಡಲು ಶಕ್ತರಾಗಿದ್ದಾರೆ. ನಿನ್ನ ವಿಶ್ವಾಸ ದೃಢ ಹೊಂದಿದ್ದೆ ಆದರೆ ಪರಕೀಯರಂತೆ ನೀನು ಪೇಚಾಡದೆ ದೇವರ ರಾಜ್ಯಕ್ಕಾಗಿ, ದೇವರ ಸತ್ಸಂಬಂಧಕ್ಕಾಗಿ ತವಕ ಪಡುತ್ತಿ. ಒಂದು ಕ್ಷಣ ಕಾಲ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ jeevaswara ವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರು ಅವರಲ್ಲಿ ಈ ಅಲ್ಪ ವಿಶ್ವಾಸ ಅಥವಾ ಸತ್ತು ಹೋದ ವಿಶ್ವಾಸ, ಈ ರೋಗ ನನಗೆ ಗುಣವಾಗುತ್ತದೋ ಇಲ್ಲವೋ, ನಾನು ಬದುಕುವೆನೋ ಇಲ್ಲವೋ, ಈ ಕಾರ್ಯ ನನಗೆ ಸಂಭವಿಸುವುದೋ ಇಲ್ಲವೋ, ನನಗೆ ಮದುವೆ ಆಗುತ್ತದೋ ಇಲ್ಲವೋ, ನನಗೆ ಕೆಲಸ ದೊರಕುವುದೋ ಇಲ್ಲವೋ, ಹೀಗೆ ಅಲ್ಪ ವಿಶ್ವಾಸದಲ್ಲಿ ತತ್ತರಿಸಿ ಹೋಗಿರಬಹುದು. ಈ jeevaswara ಅವರಲ್ಲಿ ವಿಶ್ವಾಸವನ್ನು ನವೀಕರಿಸಲಿ. ಹುಲ್ಲಿಗೆ ಇಷ್ಟೊಂದು ಸೊಬಗನ್ನ ನೀಡುವ ದೇವರು, ಹುಲ್ಲಿಗಿಂತಲೂ ಅಪಾರವಾಗಿ ನನ್ನನ್ನು ಪ್ರೀತಿಸುವ ದೇವರು, ನನಗೆ ಬೇಕಾದ ಸಕಲ ವಿಧವಾದ ಆಶೀರ್ವಾದಗಳು ಈಗಾಗಲೇ ದೇವರು ನನಗೆ ಕೊಟ್ಟಿದ್ದಾರೆ. ಯೇಸು ನಾಮದಲ್ಲಿ ನನ್ನ ಮದುವೆ ನಡೆಯುತ್ತದೆ. ಯೇಸು ನಾಮದಲ್ಲಿ ನನಗೆ ಒಳ್ಳೆಯ ಕೆಲಸ ದೊರಕುತ್ತದೆ. ಯೇಸು ನಾಮದಲ್ಲಿ ನನ್ನ ರೋಗ ಗುಣವಾಗುತ್ತದೆ. ಯೇಸು ನಾಮದಲ್ಲಿ ನಾನು ಸಾಯದೆ ಜೀವಂತವಾಗಿದ್ದು ದೇವರ ಮಹತ್ ಕಾರ್ಯಗಳನ್ನು ಲೋಕಕ್ಕೆ ಸಾಕ್ಷೀಕರಿಸುತ್ತೇನೆ. ಯೇಸು ನಾಮದಲ್ಲಿ ಸ್ವರ್ಗೀಯ ಆಶೀರ್ವಾದಗಳು ನನ್ನ ಮೇಲೂ ನನ್ನ ಕುಟುಂಬದ ಮೇಲೂ ನನ್ನ ಸಂತತಿ ಸಂತಾನದ ಮೇಲೆ ಅಭಿಷೇಕವಾಗಿ ಸುರಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್.